ನಮಸ್ಕಾರ. NUDI BELAGU. ಲಕುಮಿಸುತ ಸಾರವಾಡ ಹೊಸಪೇಟೆ ಅವರ ಪ್ರಕಟಿತ ಲೇಖನ ಮನುಷ್ಯತ್ವದಿಂದ ಬದುಕಿಗೆ ಶಾಂತಿ. ಮನುಷ್ಯ ಮಾನವೀಯತೆಗೆ ವ್ಯತಿರಿಕ್ತವಾಗಿ ತನ್ನ ಚಟುವಟಿಕೆಯಲ್ಲಿ ತೊಡಗಿದಾಗ ಹಿರಿಯರು, ಧಾರ್ಮಿಕ ಗುರುಗಳು ತಿಳಿ ಹೇಳಿದಾಗಲೂ ಅರ್ಥವೇ ಮಾಡಿಕೊಳ್ಳದಿದ್ದಾಗ, ಏ ಅವನಿಗೆ ಏನು ಹೇಳೋದು, ಇವನಿಗಿಂತ ಪ್ರಾಣಿಗಳೇ ಉತ್ತಮ ಎನ್ನುವುದನ್ನು ಸಾಮಾನ್ಯವಾಗಿ ನಾವು ಕೇಳುತ್ತಲಿದ್ದೇವೆ. ಒಂದು ಕಾಡಿನಂಚಿನ ರಸ್ತೆಯಲ್ಲಿ ಒಬ್ಬ ಗುರು ತನ್ನ ಶಿಷ್ಯನೊಂದಿಗೆ ಹೋಗುತ್ತಿದ್ದರು. ಗುರುಗಳೇ, ಬೇಗ ಹೋಗೋಣ, ಇದು ಕಾಡು ಪ್ರಾಣಿಗಳ ಪ್ರದೇಶ ಎಂದು ಅಂಜುತ್ತಾ ಅವಸರದಿಂದ ಮುಂದೆ ಮುಂದೆ ಹೊರಟ ಶಿಷ್ಯ. ಅಷ್ಟರಲ್ಲಿ ರಸ್ತೆ ಪಕ್ಕದ ಮರದ ಕೆಳಗಡೆ ಒಂದು ಸಿಂಹ ಮತ್ತು ಸ್ವಲ್ಪವೇ ಸ್ವಲ್ಪ ಅಂತರದಲ್ಲಿ ಒಂದು ಜಿಂಕೆ ಕಾಣಿಸಿದವು. ಸಿಂಹ ಜಿಂಕೆಯನ್ನು ನೋಡುತ್ತಾ ಸುಮ್ಮನೆ ಮಲಗಿತ್ತು. ಜಿಂಕೆ ಆರಾಮವಾಗಿ ಹಸಿರು ಹುಲ್ಲನ್ನು ತಿನ್ನುತ್ತಾ ಇತ್ತು. ಶಿಷ್ಯ ಅದನ್ನು ನೋಡಿ ಗಾಬರಿಗೊಂಡ. ಇನ್ನು ನಮ್ಮ ಕತೆ ಮುಗಿದೇ ಹೋಯಿತು ಎಂದು ಗಾಬರಿಯಾಗಿ, ಗುರುಗಳೇ, ಅಲ್ಲಿ ನೋಡಿ ಸಿಂಹ, ಇನ್ನು ನಾವು ಬದುಕುವುದು ಕಷ್ಟ, ನಾವು ಬರಬಾರದಾಗಿತ್ತು ಎಂದು ಹೆದರಿ ನಡುಗಲು ಆರಂಭಿಸಿದ. ಗುರುಗಳು, ಇಲ್ಲ ಶಿಷ್ಯ, ನಮ್ಮ ಪಾಡಿಗೆ ನಾವು ನಡೆಯೋಣ ಎಂದು ಹೇಳುತ್ತಾ ಮುಂದೆ ಸಾಗಿದರು. ಏನೂ ಆಗಲಿಲ್ಲ. ಆದರೆ ಶಿಷ್ಯನಿಗೆ ಆ ಜಿಂಕೆ ಪಕ್ಕದಲ್ಲಿದ್ದರೂ ಯಾಕೆ ಸಿಂಹ ಆ ಜಿಂಕೆಯನ್ನು ತಿನ್ನಲಿಲ್ಲ ಅಥವಾ ನಮ್ಮನ್ನು ತಿನ್ನಲಿಲ್ಲ ಎಂಬ ಪ್ರಶ್ನೆ ಕಾಡತೊಡಗಿತು. ತಡೆಯಲಾಗದೆ ಗುರುಗಳನ್ನು ಕೇಳಿಕೊಂಡ. ಗುರುಗಳು ಎರಡೂ ಪ್ರಶ್ನೆಗೆ ಉತ್ತರಿಸಿದರು. ಪ್ರಾಣಿಗಳಿಗೆ ಅರಿವಿನ ಶಕ್ತಿ ಹೆಚ್ಚು ಇರುತ್ತದೆ. ಇಲ್ಲಿ ಸಿಂಹದ ಸ್ವಭಾವ ಏನೆಂದರೆ ಅದು ಹಸಿವಾದಾಗ ಮಾತ್ರ ಖಂಡಿತ ಬೇಟೆಯಾಡುತ್ತದೆ. ಮುಂದಿನದಕ್ಕಾಗಿ ಸಂಗ್ರಹಿಸಿಡುವ ಗುಣ ಅದು ಹೊಂದಿಲ್ಲ. ಸಿಂಹ ಆರಾಮವಾಗಿ ಮಲಗಿದೆ ಎಂದರೆ ಅದರ ಹೊಟ್ಟೆ ತುಂಬಿದೆ, ಅದು ನನ್ನನ್ನು ಕೊಲ್ಲುವುದಿಲ್ಲ ಎಂದು ಜಿಂಕೆಗೆ ಅರಿವಾಗಿತ್ತು. ಅಂದರೆ ಇನ್ನೊಬ್ಬರನ್ನು ಅರ್ಥೈಸುವ ಗುಣ ಜಿಂಕೆಗಿತ್ತು. ನಮಗೆ ತೊಂದರೆ ಕೊಡದವರಿಗೆ ನಾವೇಕೆ ತೊಂದರೆ ಕೊಡಬೇಕು ಎನ್ನುವ ಅರಿವು ಪ್ರಾಣಿಗಳಿಗೆ ಇರುವುದರಿಂದ ನಮಗೇನೂ ಮಾಡಲಿಲ್ಲ ಎಂದು ಗುರುಗಳು ವಿವರಣೆಯನ್ನು ನೀಡಿದರು.
ಆದರೆ ಮನುಷ್ಯನಿಗೆ ಇದೆಲ್ಲದರ ಅರಿವಿದ್ದರೂ ತನಗಾಗಿ, ತನ್ನ ಪೀಳಿಗೆಗಾಗಿ ಅವಶ್ಯಕತೆಗಿಂತ ಕೂಡಿಡುವಂತಹ ದುರಭ್ಯಾಸ, ತಾನು ತೃಪ್ತಿಯಿಂದ ಇದ್ದರೂ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಅವರು ನಮ್ಮ ಸಮ ಬೆಳೆಯಬಾರದೆನ್ನುವ ಮತ್ಸರದ ಅಥವಾ ಹೊಟ್ಟೆ ಕಿಚ್ಚಿನ ಗುಣ ಅವರನ್ನು ದಾರಿ ತಪ್ಪಿಸುತ್ತವೆ. ದುಷ್ಟ ಗುಣಗಳನ್ನು ದೂರಿಟ್ಟು ಸಂಕಷ್ಟದಲ್ಲಿಯೂ ಕರ್ಮ ಮತ್ತು ದೈವವನ್ನು ನಂಬಿ ಸದ್ಗುಣಗಳೊಂದಿಗೆ ಇನ್ನೊಬ್ಬರಿಗೆ ಕೈಲಾದಷ್ಟು ಸಹಾಯ ಮಾಡುತ್ತಾ ಜೀವನವನ್ನು ಸಾಗಿಸಿದಾಗ ಮನುಷ್ಯ ಮನುಷ್ಯತ್ವದಿಂದ ಬದುಕಿ ಶಾಂತಿ, ನೆಮ್ಮದಿ, ಯಶಸ್ಸನ್ನು ಗಳಿಸಬಹುದು. ನಮಸ್ಕಾರ, ಧನ್ಯವಾದಗಳು.